news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಕೊರಟಗೆರೆಯಲ್ಲಿ ಸಿಗಲಿದೆ ಅತಿ ಕಡಿಮೆ ವೆಚ್ಚದಲ್ಲಿ ಮೂಳೆ ಸವೆತಕ್ಕೆ ಚಿಕಿತ್ಸೆ ನೀಡುವ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಕಾಲು, ಕೈ, ಬೆನ್ನು ಮೂಳೆ, ಮಂಡಿಚಿಪ್ಪು ಮುರಿತ ಮತ್ತು ಸವೆತಕ್ಕೆ ಅತ್ಯುತ್ತಮ ಚಿಕಿತ್ಸೆ ನೀಡುವ ಸನ್ಶ್ರೇಯ್ ಆಸ್ಪತ್ರೆ. ನುರಿತ ವೈದ್ಯರ ತಂಡದಿಂದ ಅತ್ಯುತ್ತಮ ಚಿಕಿತ್ಸೆ ಮತ್ತು ಆರೈಕೆ. ಕೊರಟಗೆರೆ ಪಟ್ಟಣದ ಭೋವಿ ಕಾಲೋನಿ ಮುಂಭಾಗದಲ್ಲಿನ ದೊಡ್ಡೇಗೌಡ ಕಾಂಪ್ಲೆಕ್ಸ್ನಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಸನ್ಶ್ರೇಯ್ ಆಸ್ಪತ್ರೆ ಅತ್ಯುತ್ತಮ ಗುಣಮಟ್ಟದ ಕೀಲು, ಮೂಳೆ ಮತ್ತು ಅಪಘಾತ ಚಿಕಿತ್ಸೆಯನ್ನ ನೀಡುವಲ್ಲಿ ಪರಿಣಿತಿ ಹೊಂದಿರುವ ಆಸ್ಪತ್ರೆ ಇದಾಗಿದ್ದು, ರೋಗಿಗಳು ತಮ್ಮ ಕೀಲು ನೋವು, ಮೂಳೆ ಸವೆತ ಮತ್ತು ಮುರಿತ ಮುಂತಾದ ನೋವುಗಳಿಗೆ ಉತ್ತಮ ಚಿಕಿತ್ಸೆ. ವೀಕ್ಷಕರೇ, ಒಮ್ಮೆ ಈ ಆಸ್ಪತ್ರೆಗೆ ಭೇಟಿ ನೀಡಿ ಮೂಳೆ ಸವೆತಕ್ಕೆ ಪರಿಹಾರವನ್ನ ಕಂಡುಕೊಳ್ಳಿ. ಈ ಆಸ್ಪತ್ರೆಯಲ್ಲಿ ಕೀಲು, ಮೂಳೆ ಮತ್ತು ಅಪಘಾತದಿಂದ ಸಂಭವಿಸಿರುವಂತಹ ನೋವುಗಳಿಗೆ ಉತ್ತಮವಾದ ಚಿಕಿತ್ಸೆಯನ್ನ ನೀಡಲಾಗುತ್ತಿದ್ದು, ಸಾರ್ವಜನಿಕರು ಆಸ್ಪತ್ರೆಯಲ್ಲಿ ಸಿಗುವಂತಹ ಚಿಕಿತ್ಸೆಯನ್ನ ಸದುಪಯೋಗ ಪಡಿಸಿಕೊಳ್ಳಬಹುದು. ಇನ್ನು ಸನ್ಶ್ರೇಯ್ ಆಸ್ಪತ್ರೆಯ ಡಾಕ್ಟರ್ ರಮೇಶ್ ಅವರು ಮಾತನಾಡಿ, ನಮ್ಮ ಆಸ್ಪತ್ರೆಯಲ್ಲಿ ಮುಖ್ಯವಾಗಿ ಕೀಲು ಮತ್ತು ಮೂಳೆ ನೋವುಗಳಿಗೆ ಫಿಸಿಯೋಥೆರಪಿ ಮುಖಾಂತರ ಚಿಕಿತ್ಸೆಯನ್ನ ನೀಡಲಾಗುತ್ತದೆ. ಬಹಳ ಕೀಲು ಸವೆತದವರಿಗೆ ಶಸ್ತ್ರಚಿಕಿತ್ಸೆಯ ಮುಖಾಂತರ ಕೀಲುಗಳನ್ನು ಬದಲಾವಣೆ ಮಾಡಲಾಗುವುದು. ಈಗಾಗಲೇ ಕೊರಟಗೆರೆಯ ಶಿವರಾಂಪುರ ಗ್ರಾಮದ ಸುಜಾತ ಎಂಬ ವೃದ್ಧೆಗೆ ಎರಡು ಕೀಲುಗಳನ್ನು ಬದಲಾವಣೆ ಮಾಡಲಾಗಿದ್ದು, ಚಿಕಿತ್ಸೆ ಫಲಕಾರಿಯಾಗಿದ್ದು ತಾವೇ ಸ್ವತಃ ಓಡಾಡುತ್ತಿದ್ದಾರೆ ಹಾಗೂ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆಯನ್ನ ನೀಡಲಾಗುವುದು ಎಂದು ತಿಳಿಸಿದರು.
ಎಷ್ಟು ವರ್ಷದಿಂದ ಆಯ್ತಮ್ಮ?
ನನಗೆ ಒಂದು 8 ವರ್ಷ ಇರ್ಬೋದು, 7 ವರ್ಷ.
ಹ್ಮ್ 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 ಈಗ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ, ಆಪರೇಷನ್ ಆಗಿದೆ ಅಂತ ಎರಡು.
ಎಲ್ಲ ಆಯ್ತು. ಮತ್ತೆ ಬ್ಯಾಂಡೇಜ್ ಹಾಕಿದ್ರೆಲ್ಲ ತೆಗೆದ್ರು, ತೆಗೆದು ಒಂದ್ ಸ್ವಲ್ಪ ವಾಕ್ ಮಾಡಿಸಿದ್ರು. ಈಗ ಗ್ಲೂಕೋಸ್ ಹಾಕಿದ್ರು, ರಕ್ತ ಹಾಕಿದ್ರು. ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು.
ಇಲ್ಲಿ ಹಾಸ್ಪಿಟ್ಲಿಗೆ ಬಂದ್ಮೇಲೆ ಪರವಾಗಿಲ್ವಾ ಆರೋಗ್ಯ?
ಚೆನ್ನಾಗ್. ಅದು ಇವತ್ತು ಬ್ಯಾಂಡೇಜ್ ಕಣಪ್ಪ ಅದು.
ಹ್ಮ್ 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 ಹ್ಮ್
ಅದು ಹಿಂಗೆ ಕಾಲು ಇರ್ತಲ್ಲ.
ಇರ್ಲಿ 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 ಇರ್ಲಿ.
ಇದು ಕಾಲು ಇದು ಚೊಟ್ಟ ಬಿಟ್ಕಣಪ್ಪ ಇದು.
ಹ್ಮ್.
ಸ್ಟ್ರೈಟ್ ಆಗಿದೆ ಈಗ ಹಿಂಗಿತ್ತಲ್ಲ ಕಾಲು.
ಇರ್ಲಿ ಬೇಡ, ಇರ್ಲಿ ಬೇಡ.
ಇದು ಚೊಟ್ಟ ಬಿಟ್ಟಿತ್ತು. ಅಂತ ಓಡಾಡ್ತಿದ್ದೆ ನಾನು, ಓಡಾಡ್ತಿದ್ದೆ, ವ್ಯಾಪಾರ ಮಾಡ್ತಿದ್ದೆ.
ಹ್ಮ್ ಹ್ಮ್ ವ್ಯಾಪಾರ ಮಾಡ್ತಾ ಇದ್ರಾ? ಏನ್ ವ್ಯಾಪಾರ ಮಾಡ್ತಾ ಇದ್ರಿ?
ನಮ್ಮ ಅಂಗಡಿಗೆ ಸುಳ್ಳು ಅಂತೀರ, ನಿಜ ಅಂತೀರ ಕಣಪ್ಪ. ತರಕಾರಿ ಎಲ್ಲಾ ತರ ತರಕಾರಿ ಎಲ್ಲಾ ತರದ ಹಣ್ಣು, ಬಾಳೆಹಣ್ಣು, ಉಳ್ಳಾಗಡ್ಡಿ, ಕರ್ಪೂರ, ಹೂವ, ಒಳಗೆ ಅಕ್ಕಿ ಬೇಳೆ, ಒಳಗಡೆ ಮಕ್ಕಲ್ಲಿ ಎಲ್ಲ ವ್ಯಾಪಾರ, ಕಾಯಿ.
ಈಗ ಇಲ್ಲಿಗೆ ಬಂದ್ಮೇಲೆ, ಹಾಸ್ಪಿಟ್ಲಿಗೆ ಬಂದ್ಮೇಲೆ, ಇಲ್ಲಿ ಆಪರೇಷನ್ ಆದ್ಮೇಲೆ ಚೆನ್ನಾಗಿದ್ದೀರಾ? ಮೊದ್ಲು ಓಡಾಡಕ್ ಆಗ್ತಾ ಇರ್ಲಿಲ್ಲ.
ಮೊದ್ಲು ಅಂದ್ರೆ ಜಾಸ್ತಿ ದಿನ ಮನಗಿಲ್ಲ ಕಣಪ್ಪ.
ಹ್ಮ್ ಹ್ಮ್
ನಾವು ಹುಡುಗಿ ಕಾಶ್ಮೀರ ಕರ್ಕೊಂಬಂದ್ಬಿಡ್ತು, ಬೇಡ ನೀನು ಇದು ಹಿಂಗೆ ಹೇಳ್ತೀಯ ಅಂತ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ತು.
ಏನ್ ಹೇಳಕ್ ಇಷ್ಟಪಡ್ತೀರಾ ಈಗ ಹಾಸ್ಪಿಟ್ಲು ಡಾಕ್ಟರ್ಗೆ ಮತ್ತೆ ಹಾಸ್ಪಿಟ್ಲ್ ವರ್ಗದವ್ರಿಗೆ?
ಅವ್ರಿಗೆ ನಮಸ್ಕಾರ ಕಣಪ್ಪ. ಅವ್ರ ದೇವ್ರಲ್ದಲೆ ಬದ್ಲಲ್ಲ. ನಿಜವಾಗ್ಲೂ ಒಂಚೂರು ಜಂಬದ ಮಾತು, ಅಕ್ಕನ ಮಾತು ಏನೂ ಇಲ್ಲ. ಒಬ್ಬೊಬ್ರು ಏನಾರ ಕೇಳಿಸ್ರು ಗುರು ಅಂತಾರೆ. ಏನು ದೇವ್ರಿಗೆ ಈ ಡಾಕ್ಟ್ರು.
ಏನ್ ಡಾಕ್ಟರ್ ಹೆಸರೇನು?
ಗೊತ್ತಿಲ್ಲ
ರಮೇಶ್. ಹ್ಮ್ ಹ್ಮ್
ರಮೇಶ್ ಡಾಕ್ಟ್ರು ಅಂತ ಹೇಳೋಣ.
ಆಯ್ತು.
ರಮೇಶ್ ಡಾಕ್ಟ್ರು. ಆಮೇಲೆ ಅಮ್ಮ ಐತಲ್ಲ ಎಷ್ಟು ಅದೆಲ್ಲಕ್ಕಿಂತ ಒಳ್ಳೇದು. ಡಾಕ್ಟ್ರು ಒಳ್ಳೆಯವರು, ಆಯಮ್ಮನು ಒಳ್ಳೆ.
ತುಂಬಾ ಚೆನ್ನಾಗಿ ನೋಡ್ಕೊಂತ ಇದಾರೆ.
ನೋಡ್ಕೊಂತಾರೆ ಕಣಪ್ಪ, ಯಾವ್ದೂ ಮೋಸ ಇಲ್ಲ. ಸುಳ್ಳು ಯಾಕೆ ಹೇಳ್ಬೇಕು? ಚೆನ್ನಾಗಿ ನೋಡ್ಕೊಂತಾರೆ.
ಆಯ್ತು ಆಯ್ತು.
ನನ್ನ ಹೆಸರು ಸೋಮಶೇಖರ್ ಅಂತ. ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತೀವಿ. ನಮ್ಮ ಅತ್ತೆಯವ್ರಿಗೆ ಸುಮಾರು ವರ್ಷಗಳ, ಒಂದು 8-9 ವರ್ಷಗಳಿಂದ ಓಡಾಡಕ್ ಆಗ್ತಾ ಇರಲಿಲ್ಲ. ಕಾಲು ಸ್ವಲ್ಪ ಮಂಡಿ ಸವೆತ ಆಗಿ ಓಡಾಡಕ್ ಆಗ್ತಾ ಇರ್ಲಿಲ್ಲ. ಎಲ್ಲೆಲ್ಲೋ ಬೇರೆ ಕಡೆ ಎಲ್ಲ ಮಣಿಪಾಲ್ ಎಲ್ಲ ತೋರ್ಸ್ಕೊಂಬಂದ್ರು. ಅಲ್ಲಿ ಆಪರೇಷನ್ ಕಾಸ್ಟ್ ಎಲ್ಲ ಜಾಸ್ತಿ ಇತ್ತು. ಹಂಗಾಗಿ ನಮ್ಮ ಕೊಲೀಗ್ ಕಡೆಯಿಂದ ಪರಿಚಯ ಆದ್ರು ರಮೇಶ್ ಸರ್. ಬನ್ನಿ ನೋಡೋಣ ಅಂದ್ರು. ಬಂದು ಈಗ ಒಂದ 20 ದಿನದ ಮುಂಚೆ ಬಂದು ತೋರ್ಸ್ಕೊಂಡು ಹೋಗಿದ್ವಿ. ತೋರ್ಸ್ಕೊಂಡ ನಂತರ ಎಲ್ಲ ಟೆಸ್ಟ್, ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ, ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಡೇಟ್ ಕೊಟ್ಟಿದ್ರು, ಈ ದಿನ ಸರ್ಜರಿ ಮಾಡ್ತೀವಿ ಅಂತ. ನಾವು ಮೊನ್ನೆ ಗುರುವಾರ ಸಂಜೆ ಸರ್ಜರಿ ಮಾಡಿದ್ವಿ. ಸುಮಾರು 4-5 ಗಂಟೆಗಳ ಕಾಲ ಸರ್ಜರಿ ಮಾಡಿದ್ರು. ಚೆನ್ನಾಗಿ ನೋಡ್ಕೊಂತ ಸಕ್ಸಸ್ ಆಯ್ತು ಆಪರೇಷನ್. ಈಗ 2 ದಿನ ಆದ್ಮೇಲೆ ಓಡಾಡ್ತಿದ್ದಾರೆ. ಎರಡು ಕಾಲು ಒಟ್ಟಿಗೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಮುಂಚೆ ಓಡಾಡ್ತಿತ್ತು, ಇವಾಗ ಪರವಾಗಿಲ್ಲ.
ಡಿಫ್ರೆನ್ಸ್ ಆಗಿದೆ. ಕಾಲು ಎರಡು ಕಾಲು ಸೊಟ್ಟ ಆಗಿದೆ, ಈಗ ಸ್ಟ್ರೈಟ್ ಆಗಿದೆ. ಓಡಾಡಕ್ಕೂ ಸುಲಭ ಆಗ್ತಿದೆ ಅವ್ರಿಗೆ.
ನಮ್ಮ ಮಂಡಿ ಚಿಪ್ಪನ್ ಬದಲಾವಣೆ ಮಾಡಿ.
ಮಂಡಿ ಚಿಪ್ಪು TKR surgery ಅಂತ ಮಾಡಿದ್ದಾರೆ. ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡಿದ್ದಾರೆ.
ಇಲ್ಲ ಬಾಳೆತನ.
ಸರ್, ಈಗ ಏನ್ ಹೇಳ್ತಾ ಇದಾರೆ ಸರ್ ಇಲ್ಲಿ ಬಂದಂತ ರೋಗಿಗಳು, ಪೇಷಂಟ್ಗಳು ಹಾಸ್ಪಿಟಲ್ ಬಗ್ಗೆ, ವೈದ್ಯಕೀಯ ಮಂಡಳಿ ಬಗ್ಗೆ ಏನ್ ಹೇಳ್ತಾ ಇದಾರೆ?
ಇಲ್ಲ, ಇಲ್ಲಿ ಬಂದಿರೋ ಪೇಷಂಟ್ಸ್ ಗಳಿಗೆ ಟ್ರೀಟ್ಮೆಂಟ್ ತಗೊಂಡಿರೋ ಎಲ್ಲರೂ ಬೇರೆ ಪೇಷಂಟ್ಸ್ ನ ಇನ್ನೂ ಹೇಳಿ ಕಳಿಸ್ತಾ ಇದ್ದಾರೆ. ಯಾಕೆಂತಂದ್ರೆ ಎಲ್ಲ ಚೆನ್ನಾಗಿ ಗುಣ ಆಗ್ತಿದೆ. ನಾವು ಇನಿಷಿಯಲ್ ಆಗಿ ಎಲ್ರಿಗೂ ಒಂದೇ ತರ ಆಪರೇಷನ್ ಮಾಡಕ್ ಹೋಗಲ್ಲ. ಫಸ್ಟ್ ಮಂಡಿ ಸವೆತದವ್ರಿಗೆ ಇನಿಷಿಯಲ್ ಟ್ರೀಟ್ಮೆಂಟ್ಸ್ ಏನಿದೆ, ಕನ್ಸರ್ವೇಟಿವ್ ಮೆಥಡ್ಸ್ ಏನಿದೆ, ಅದೆಲ್ಲ ಕೊಡ್ತೀವಿ. ಅದರಲ್ಲಿ ಯಾರು ಇಂಪ್ರೂವ್ಮೆಂಟ್ ಆಗಲ್ಲ ಅಥವಾ ಜಾಸ್ತಿ ಸ್ಟೇಜ್ ಸೌದಿರೋ ಸ್ಟೇಜ್ ಹೋಗ್ಬಿಟ್ಟಿಲ್ಲ, ಸ್ಟೇಜ್ 3, ಸ್ಟೇಜ್ 4 ಹೋಗಿದ್ರೆ ಅಂತವ್ರಿಗೆ ಆಪರೇಷನ್ ಅಡ್ವೈಸ್ ಮಾಡ್ತೀವಿ. ಕೆಲವರೆಲ್ಲ ಈ ಜನಗಳಂದ್ರೆ ಸ್ವಲ್ಪ ಭಯ ಇದೆ, ಆಪರೇಷನ್ ಅಂದ್ರೆ ಮಂಡಿ ಬರಲ್ಲ ಅಂದ್ರೆ ಭಯ ಇದೆ. ಅದು ಸೆಪ್ಟಿಕ್ ಆಗ್ಬಿಡುತ್ತೆ, ಆಗೋದೇ ಇಲ್ಲ, ಅವ್ರಿಗೆ ಫೇಲ್ಯೂರ್ ಆಯ್ತು, ಇವ್ರಿಗೆ ಫೇಲ್ಯೂರ್ ಆಯ್ತು ಅಂತ ಒಂದು ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿದೆ ಬಹಳ ಜನಗಳಿಗೆ. ಅದನ್ನ ನಾವು ದೂರ ಮಾಡಿ ಅದೊಂದು ಕಾನ್ಫಿಡೆನ್ಸ್ ಕೊಟ್ಬಿಟ್ಟು ಈ ಮಂಡಿ ಬದಲಾವಣೆ ಆಪರೇಷನ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ.
ಸುಜಾತಮ್ಮ ಅವ್ರು ಏನ್ ಹೇಳ್ತಾರೆ ಸರ್ ಈಗ ಸಕ್ಸಸ್ ಆದ್ಮೇಲೆ?
ಸುಜಾತಮ್ಮ ಅವರು, ನೀವು ಅವ್ರ ಹತ್ರ ಒಂದ್ಸಲ ಮಾತಾಡಿ, ಹೇಗೆ ಹೇಗಿದೆ ಈಗ, ಮುಂಚೆ ಹೇಗಿದ್ರು ಅಂತ ನೀವು ಒಂದ್ಸಲ ಮಾತಾಡಿ.
ಈಗ ಚೆನ್ನಾಗಿ ಗುಣಮುಖ ಆಗಿದ್ದಾರೆ. ಇನ್ನು ಓಡಾಡಕ್ಕೆ ಆಗಿಲ್ಲ, ಇವತ್ತು ಚೆನ್ನಾಗಿ ಓಡಾಡ್ತಾ ಇದ್ದಾರೆ.
ಮೊದಲನೇ ಪೇಷಂಟ್ ಸುಜಾತಮ್ಮ ಸರ್?
ಇದೇ ಫಸ್ಟ್ ಪೇಷಂಟ್. I think ಕೊರಟಗೆರೆಯಲ್ಲಿ ನಮಗೆ ಗೊತ್ತಿರೋ ಇದೇ ಫಸ್ಟ್, ಎರಡು ಮಂಡಿನ ಒಂದೇ ಸರಿ ಆಪರೇಷನ್ ಮಾಡೋದು ಇದೇ ಫಸ್ಟ್ ಕೊರಟಗೆರೆಯಲ್ಲಿ. ಅವರು ಖುಷಿ ಆಗಿದ್ದಾರೆ. ನಮಸ್ಕಾರ, ನಾನು ಡಾಕ್ಟರ್ ರಮೇಶ್ ಅಂತ ಹೇಳಿ, ಕೀಲು ಮತ್ತು ಮೂಳೆ ರೋಗ ತಜ್ಞರು. ಇಲ್ಲಿ ನಾವು ಸನ್ಶೈನ್ ಹಾಸ್ಪಿಟಲ್ ಅಂತ ಕೊರಟಗೆರೆಯಲ್ಲಿ ದೊಡ್ಡೇಗೌಡ ಕಾಂಪ್ಲೆಕ್ಸ್ ಅಂತಿದೆ, ಅಲ್ಲಿ ಮೊದಲನೇ ಮಹಡಿಯಲ್ಲಿ ಶುರು ಮಾಡಿ 1.5 ವರ್ಷ ಆಯ್ತು. ಇಲ್ಲಿ ಮುಖ್ಯವಾಗಿ ನಾವು ಜಾಸ್ತಿ ಕೀಲು ಮತ್ತು ಮೂಳೆ ತೊಂದರೆ ಇರೋರಿಗೆ ಚಿಕಿತ್ಸೆ ಕೊಡ್ತೀವಿ. ಇಂಥದ್ರಲ್ಲಿ ಮೂಳೆ ಸವೆದಿರೋ ಪೇಷಂಟ್ಗಳು ಜಾಸ್ತಿ ಇಲ್ಲಿ ಬರ್ತಾರೆ. ಅಂಥವ್ರಿಗೆ ಫಸ್ಟ್ ನಾವು ಫಿಸಿಯೋಥೆರಪಿ ಮತ್ತೆ ಇಂಜೆಕ್ಷನ್ಸ್, ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತೀವಿ. ಮತ್ತೆ ಇದರಲ್ಲಿ ಗುಣ ಆಗದಿರೋರಿಗೆ, ಜಾಸ್ತಿ ಕೀಲು ಸವೆದಿರೋರಿಗೆ, ಮೊಣಕಾಲು ಸವೆದಿರೋರಿಗೆ, ಅಂಥವ್ರಿಗೆ ಕೀಲು ಬದಲಾವಣೆ ಮಾಡೋ ಶಸ್ತ್ರಚಿಕಿತ್ಸೆ ಮಾಡ್ತೀವಿ. ಅಂಥದ್ರಲ್ಲಿ ಇದು ಮೊದಲನೇ ಬಾರಿಗೆ ನಮ್ಮ ಕೊರಟಗೆರೆಯಲ್ಲಿ ಸುಜಾತಮ್ಮ ಅಂತ ಒಬ್ಬ ಪೇಷಂಟ್ಗೆ, 62 ವರ್ಷದ ಮಹಿಳೆ, ಅವರಿಗೆ ಆಪರೇಷನ್ ಮಾಡಿದ್ವಿ. ಎರಡು ಮಂಡಿ ಸವೆದಿತ್ತು ಅವರಿಗೆ, ಬಹಳ ಜಾಸ್ತಿ ಸವೆದಿತ್ತು, ಆಲ್ಮೋಸ್ಟ್ ಗ್ರೇಡ್ 4 ಇತ್ತು. ಅವರಿಗೆ ಎರಡು ಮೊಣಕಾಲು ಒಂದೇ ಆಪರೇಷನ್ ಎರಡು ಮೊಣಕಾಲು ಚಿಕಿತ್ಸೆ ಮಾಡಿ ಎರಡು ಮಂಡಿ ಬದಲಾವಣೆ ಮಾಡಿದ್ವಿ. ಅವ್ರಿಗೆ ಚೆನ್ನಾಗಿ ಸಕ್ಸಸ್ ಆಗಿದೆ. ಈಗ ಚೆನ್ನಾಗಿ ಓಡಾಡ್ತಾ ಇದೆ. ಮುಂಚೆ ಓಡಾಡಕ್ಕೆ ಆಗ್ತಿರ್ಲಿಲ್ಲ. ಆಲ್ಮೋಸ್ಟ್ ಬೆಡ್ ರಿಡನ್, ವೀಲ್ಚೇರ್ ಡಿಪೆಂಡೆಂಟ್ ಆಗಿದ್ದು, ಅದಾದ್ಮೇಲೆ ಬೆಡ್ ರಿಡನ್ ಆಗಿದ್ರು. ಈಗ ಆಲ್ಮೋಸ್ಟ್ ಅವರು ಇಂಡಿಪೆಂಡೆಂಟ್ ಆಗಿ ವಾಕ್ ಮಾಡ್ತಾ ಇದ್ದಾರೆ ವಿತ್ ವಾಕರ್. ಇವಾಗ ಯಾವುದೇ ನೋವು ಚೂರು ಇಲ್ಲ. ನಾನು ಇದರಿಂದ ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಕೊರಟಗೆರೆ ತಾಲೂಕಿನ ಗ್ರಾಮೀಣ ಮತ್ತು ಟೌನ್ ಜನತೆ ಇದರ ಉಪಯೋಗ ಪಡಿಸ್ಕೊಂಡು ಮಂಡಿ ನೋವಿಗೆ ಅಥವಾ ಯಾವುದೇ ಕೀಲು ನೋವಿಗೆ ಚಿಕಿತ್ಸೆನೇ ಆಗಲಿ ಮತ್ತು ಬದಲಾವಣೆ ಮಾಡುವಂತ ಆಪರೇಷನ್ ಬೇಕಿದ್ರೆ ಇಲ್ಲೇ ಮಾಡ್ಕೊಡ್ತೀವಿ. ಅದು ಅತಿ ಕಡಿಮೆ ದರದಲ್ಲಿ ಮಾಡ್ತಾ ಇದ್ದೀವಿ. ಇದೇ ಆಪರೇಷನ್ ನೀವು ಬೆಂಗಳೂರು ಅಥವಾ ಬೇರೆ ಹೈಯರ್ ಸೆಂಟರ್ಸ್ ಅಲ್ಲಿ ಮಾಡಿಸಿದ್ರೆ ನಿಮಗೆ ಆಲ್ಮೋಸ್ಟ್ ಡಬಲ್ the cost ಆಗುತ್ತೆ. ಇಲ್ಲಿ ನಿಮ್ಗೆ ಆಲ್ಮೋಸ್ಟ್ ಅರ್ಧ ರೇಟಲ್ಲಿ ಮಾಡ್ತಾ ಇದ್ದೀವಿ. ಇದನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಹೇಳ್ತೀನಿ.
news karnataka 1 ವರದಿ ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.